ಹಾಯ್ ಫ್ರೆಂಡ್ಸ್, ಇವತ್ತು ಯಾಕಂದರೆ ಹೊಲಕ್ಕೆ ಬಂದಿದ್ದೀವಿ. ಕಾಲೇಜು ಎಕ್ಸಾಮ್ ಮುಗಿದಿದೆಯಲ್ಲ, ಅದಕ್ಕೆ ಇವತ್ತು ಹೊಲ್ದಕ್ಕೆ ಬಂದಿದ್ದೀವಿ. ನಮ್ಮ ಹೊಲ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನಮ್ಮ ಹೊಲ ನೋಡಿ, ಮೆಕ್ಕೆಜೋಳ ಎಲ್ಲ ಹಾಕಿದ್ದೀವಿ.
ಇವಾಗ.
ಇವಾಗ ಮುರಿಬೇಕು, ಇನ್ನೇನು ಇವತ್ತಲ್ಲ ನಾಳೆ ಮುರಿತಿದ್ದೀವಿ. ಹಾಗೆ ಎಲ್ಲ ಮಳೆ ಇಲ್ಲ, ಫುಲ್ ಒಣಗಿದೆ, ಆದರೂ ಮುರಿಬೇಕು. ಆಗಲೇ ಬಂದಿದೆ ತೆನೆ ಎಲ್ಲ, ತೆನೆ ತೋರಿಸ್ತೀನಿ ನೋಡಿ. ಈಗ ಫುಲ್ ಬಂದಿದೆ ಆಗಲೇ. ನೋಡ್ರಿ, ತುಂಬ ಬಿಸಿಲಿದೆ, ಅದಕ್ಕೆ ಇವಾಗ ಎಳ್ನೀರು ಕುಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಅದು ಒಂದು ನಮ್ಮದೇ ಹೊಲ ಅಲ್ಲ, ಅದು ಒಂದು ನಮ್ಮದೇ ತೆಂಗಿನ ಗಿಡ ಇಲ್ಲೊಂದಿದೆ. ಅದರಲ್ಲಿ ಇನ್ನೂ ಕಾಯಿ ಆಗಿಲ್ಲ, ಬಟ್ ಇದರಲ್ಲಿ ಆಗಲೇ ಕಾಯಿ ಆಗಿದೆ. ತುಂಬ ಸಖತ್ತಾಗಿ ಆಗಿದೆ. ಫುಲ್ ಜವಾರಿ, ಯಾವುದು ಮಿಕ್ಸ್ ಇಲ್ಲ, ಸೂಜಿ ಗೀಜಿ ಏನೂ ಮಾಡಿಸಿಲ್ಲ. ಸಿಟಿಯಲ್ಲೆಲ್ಲ ಸೂಜಿ ಮಾಡಿಸಿರ್ತಾರೆ, ಇದು ಮಾತ್ರ ಫುಲ್ ನಾವೇನು ಮಾಡಿಸಿಲ್ಲ, ಪ್ಯೂವರ್ ಎಳ್ನೀರಿದೆ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ನಮ್ಮ ನಮ್ಮಲ್ಲಿ ಫ್ರೀಯಾಗಿ ಕೊಡ್ತಿರ್ತೀವಿ. ಯಾರಾದರೂ ಬರ್ತಿರ್ತಾರೆ ಹೊಟ್ಟೆ ನೋವು ಗಿಟ್ಟೆ ನೋವು ಬಂದರೆ. ನಿಮಗೂ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡಿ.
ತೆಂಗಿನ ಮರ ಏರ್ತಿದ್ದೀವಿ, ಏರಿ ಎಳ್ನೀರು ಹರ್ಕೊಂಡು ಆಮೇಲೆ ತೋರಿಸ್ತೀವಿ ಹೇಗಿದೆ ಅಂತ. ವೇಟ್ ಮಾಡಿ. ನೋಡಿ, ನಮ್ಮ ಫ್ರೆಂಡ್ಸ್ ಇವಾಗ ಕಾಯಿ ಕಡಿತಾ ಇದ್ದಾನೆ ಎಳ್ನೀರು. ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗಿದ್ದಾನೆ. ನಿಮಗೂ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ.
ಕೇಳು ಕೇಳು, ಬೇಗ ಬೇಗ ಕೇಳು.
ಫ್ರೆಂಡ್ಸ್, ಇವಾಗ ಎಳ್ನೀರು ಕುಡಿತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ನನ್ನ ಕೈಲಿ ಇದೆ, ನಾನು ಕುಡಿಬೇಕು ಇವಾಗ.